ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತು ಹೊಸದೊಂದು ವಿಷಯದ ಜೊತೆಯಲ್ಲಿ ಬಂದಿದ್ದೀನಿ ನಿಮ್ಮನ್ನು ಭೇಟಿ ಮಾಡೋದಕ್ಕೆ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾವು ನಮ್ಮ ನಾವು ಓಡಾಡ್ತಕ್ಕಂಥ ವಾಹನಗಳು, ಕಾರು ಎಲ್ಲಿ ಪಾರ್ಕ್ ಮಾಡಬೇಕು, ಯಾವ ಜಾಗದಲ್ಲಿ ನಿಲ್ಲಿಸಿದ್ರೆ ನಮಗೆ ಒಳ್ಳೆಯದು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಾರ್ತ್ ಈಸ್ಟ್ ಕಾರ್ನರಲ್ಲಿ ಕಟ್ ಮಾಡಿಕೊಂಡು ನಾರ್ತ್ ಈಸ್ಟ್ ಕಾರ್ನರಲ್ಲಿ ಕಾರ್ ವೆಹಿಕಲ್ ಪಾರ್ಕ್ ಮಾಡ್ತಾರೆ, ಅಥವಾ ಪೂರ್ವ ಈಶಾನ್ಯದಲ್ಲಿ ಪಾರ್ಕ್ ಮಾಡ್ತಾರೆ. ಆವಾಗ ನಮಗೆ ಭಾರ ಬಿದ್ದಾಗ ಆಗುತ್ತಲ್ವ. ಇವತ್ತಿನ ಜಾಯಮಾನದಲ್ಲಿ ಯಾರ ಮನೆಗೆ ಹೋದರೂ ಒಂದು ಕಾರ್ ಅಂತ ಇರುತ್ತೆ. ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಅವ್ರವ್ರ ಕಾರ್ನ ಇಟ್ಕೊಂಡಿರ್ತಾರೆ. ಈಗ ಕಾರು ಅಂತ ಬಂದಾಗ ನಮಗೆ ಒಂದು ಕಾರ್ ಬಂದು ಎರಡು ಟನ್ನು ಅಂದರೆ ಎರಡು ಸಾವಿರ ಕೆ ಜಿಯಿಂದ ಸಪೋಸ್ ಒಂದು ಆರು ಟನ್ನು ಆರು ಸಾವಿರ ಕೆ ಜಿ ತನಕ ಇರುತ್ತೆ. ಅದನ್ನು ನಾವು ಎಲ್ಲಂದ್ರಲ್ಲಿ ಪಾರ್ಕ್ ಮಾಡೋಕ್ಕಾಗಲ್ಲ. ಈಗೆಲ್ಲ ಆಲ್ಮೋಸ್ಟ್ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ದೇವಮೂಲೆಯಲ್ಲಿ ನಿಲ್ಲಿಸ್ತಾ ಇದ್ದಾರೆ. ದೇವಮೂಲೆಯಲ್ಲಿ ನಿಲ್ಲಿಸಿದಾಗ ನಮಗೆ ಆ ಭಾರ ಬೀಳುತ್ತೆ. ದೇವಮೂಲೆಯಲ್ಲಿ ಒಂದು ಸಾಸಿವೆ ಕಾಳಷ್ಟು ತೂಕ ಏನು ಎಕ್ಸ್ಟ್ರಾ ಬೀಳಬಾರ್ದು ಅಂತ vastu shastra ಹೇಳುತ್ತೆ. ನಾವು ಅದನ್ನು ಮರೆತ್ಬಿಟ್ಟು ದೊಡ್ಡ ಒಂದು ಐದು ಟನ್ನು, ನಾಲ್ಕು ಟನ್ನು, ಆರು ಟನ್ ಇರೋಂಥ ಕಾರ್ನೇ ತೊಗೊಂಬಂದು ನಾವು ದೇವಮೂಲೆಯಲ್ಲಿ ನಿಲ್ಲಿಸ್ತಾ ಇದ್ದೀರಿ. ಇದೆಲ್ಲ ದೋಷ ಆಗ್ತಾ ಇದೆ. ಯಾರೂ ಇದನ್ನು ಸೂಕ್ಷ್ಮ ಗಮನಿಸ್ತಾ ಇಲ್ಲ. ಬರ್ತಾರೆ, ನಮ್ಮ ಮನೆ ಮುಂದೆ ಒಂದು ಕಾರ್ ಇರಬೇಕು, ತೊಗೊಂಬಂದು ದೇವಮೂಲೆಯಲ್ಲಿ ನಿಲ್ಲಿಸ್ತಾರೆ. ದೇವಮೂಲೆಯಲ್ಲಿ ನಿಲ್ಲಿಸಿದ್ರೆ ಮನೆ ಯಜಮಾನರಿಗೆ ಮೈಂಡ್ ಬ್ಲಾಕ್ ಆಗುತ್ತೆ, ಗಂಡು ಮಕ್ಕಳಿಗೆ ದೋಷ ಉಂಟಾಗುತ್ತೆ. ಇದನ್ನೆಲ್ಲ ನಾನು ಇವತ್ತು ನಿಮಗೆ ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಾವು ಫಸ್ಟು ಪೂರ್ವದ ರೋಡ್ ಫೇಸಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಪೂರ್ವದಲ್ಲಿ ನಮ್ಗೆ ಈ ಥರ ಪೂರ್ವ, ಈಶಾನ್ಯ, ಉತ್ತರ, ಈಶಾನ್ಯ ಕಟ್ ಮಾಡಿಬಿಡ್ತಾರೆ. ಇಲ್ಲಿ ವೆಹಿಕಲ್ನ ಪಾರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಡೋರ್ ಇರುತ್ತೆ ನೋಡಿ, ಕಾರ್ ತೊಗೊಂಬಂದು ಮನೆ ಬಾಗಿಲಲ್ಲೇ ನಿಲ್ಲಿಸ್ತಾರೆ. ಅವಾಗ ನಮಗೇನಾಯಿತು, ಈಶಾನ್ಯ ಮೂಲೆ ಭಾರ ಬಿತ್ತು, ಈಶಾನ್ಯ ಭಾರ ಆಯಿತು ಒಂದು, ಈಶಾನ್ಯ ಕಟ್ಟಾಯಿತು, ಇದು ಎರಡೂ ದೋಷ ಆಗುತ್ತೆ. ಪೂರ್ವದ ರೋಡು ಎಲ್ಲಿ ಪಾರ್ಕ್ ಮಾಡಬೇಕಪ್ಪ ಅಂದರೆ ನೋಡಿ, ನಮಗೆ ಫಸ್ಟು ಮನೆ ಬಂದು ಸ್ಕ್ವೇರ್ ಆಗಿರಬೇಕು, ರೆಕ್ಟ್ಯಾಂಗಲಲ್ಲಿ ಇರಬೇಕು. ಇವಾಗ ನಾನು ಹೇಳ್ತಾ ಇರೋದು ಪೂರ್ವದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆಗೆ. ನಮಗೆ ಪೂರ್ವದಲ್ಲಿ ಆಲ್ರೆಡಿ ಇದು ಬಾಕ್ಸ್ ಥರ ಇದೆ, ಪೂರ್ವದಲ್ಲಿ ಆಲ್ರೆಡಿ ನಮಗೆ ರೋಡ್ ಇದೆ, ಪೂರ್ವದಿಂದ ಗಾಳಿ ಬೆಳಕು ಬರ್ತಾ ಇದೆ. ಇವಾಗ ನಮಗೆ ಉತ್ತರದಲ್ಲಿ ಇನ್ನೊಂದು ಸೈಟ್ ಇರುತ್ತೆ, ಅವ್ರು ಮನೆ ಕಟ್ಟಿರ್ತಾರೆ, ಇಲ್ಲಾಂದರೆ ಕಟ್ತಾರೆ. ಆವಾಗ ನಮಗೇನಾಗುತ್ತೆ, ಉತ್ತರ ಬ್ಲಾಕ್ ಆಗುತ್ತೆ, ಅಂದರೆ ಇರೋದ್ರಲ್ಲಿ ಕತ್ಲು ಬರುತ್ತೆ. ಅದು ಆವಾಗ ನಾವು ಏನು ಮಾಡ್ಬೋದಪ್ಪ ಅಂದರೆ ನೋಡ್ರಿ, ಉತ್ತರದಲ್ಲಿ ಪಾರ್ಕಿಂಗ್ ಮಾಡ್ಕೊಬೋದು. ಹೆಂಗಿದ್ರು ಪೂರ್ವ ಬಿಟ್ಕೊಳೋ ಬದಲು ಉತ್ತರ ಬಿಟ್ಕೊಂಬಿಟ್ರೆ ಆಯಿತು. ಈ ಥರ ಉತ್ತರದಲ್ಲಿ ನಾವು ಪೋರ್ಟಿಕ ತೊಗೊಬೋದು, ಇಲ್ಲ ಹಾಗೆ ಬೇಕಾದರೂ ಬಿಟ್ಕೊಬೋದು. ಉತ್ತರ ನಮಗೆ ಒಂದು ಆರರಿಂದ ಎಂಟಡಿ ಬಿಟ್ಟಾಗ ನಮಗೆ ಪಕ್ಕದಲ್ಲಿ ಮನೆ, ಅವ್ರು ಮೂರು ಫ್ಲೋರ್ ಕಟ್ಟಲಿ, ಎಷ್ಟು ಫ್ಲೋರನ್ನು ಕಟ್ಕೊಂಡ್ಲಿ, ನಮ್ಮ ಜಾಗದಲ್ಲಿ ನಾವು ಖಾಲಿ ಬಿಟ್ಕೊಂಬಿಟ್ರೆ ಗಾಳಿ ಯಥೇಚ್ಛವಾಗಿ ನೋಡ್ರಿ, ಈ ಕಡೆಯಿಂದನೂ ಗಾಳಿ ಪಾಸ್ ಆಗುತ್ತೆ, ಈ ಕಡೆಯಿಂದನೂ ಗಾಳಿ ಪಾಸ್ ಆಗಿಬಿಡುತ್ತೆ. ಆವಾಗ ನಮಗೆ ಪಾರ್ಕಿಂಗ್ ಇತ್ತು ಅಂದರೆ ನಾವಲ್ಲಿ ಏನೂ ಮಾಡಲ್ಲ, ಕಾರ್ ನಿಲ್ಸೋಕೆ ಜಾಗ ಇಟ್ಕೊತೀರಿ. ಆವಾಗ ನಮಗೆ ಪಕ್ಕದ ಸೈಟಿಂದ ಉತ್ತರದಿಂದ ಗಾಳಿ ಬೆಳಕು ಬಂದಾಗ ನಮಗೆ ತುಂಬ ಫೈನಾನ್ಸ್ ಸ್ಟ್ರಾಂಗ್ ಆಗ್ತದೆ. ಏನಕ್ಕೆ ಅಂದರೆ ಉತ್ತರ ಬಂದು ಕುಬೇರ ಇರೋ ಜಾಗ, ಕುಬೇರ ಒಳಗಡೆ ಬರೋ ಜಾಗ. ಯಾವಾಗ ನಾವು ಖಾಲಿ ಬಿಡ್ತೀರಿ ನೋಡ್ರಿ, ಇದು ಪೂರ್ತಿ ದಕ್ಷಿಣ ಮತ್ತು ಪಶ್ಚಿಮ ಎರಡೂ ಕಡೆಯೂ ಮನೆ ಮನೆ ಬಂತು, ಉತ್ತರದಲ್ಲಿ ಖಾಲಿ ಬಿಟ್ರಿ. ಅದೇ ರೀತಿ ಪೂರ್ವದಲ್ಲಿ ರೋಡ್ ಇರುತ್ತೆ, ನಮಗೆ ಪೂರ್ವದಲ್ಲೂ ಬೇಕಾದರೂ ನಮಗೆ ಪೋರ್ಟಿಕ ತೊಗೊಬೋದು, ಉತ್ತರದಲ್ಲೂ ತೊಗೊಬೋದು, ಪೂರ್ವದಲ್ಲೂ ತೊಗೊಬೋದು ಬೇಕಿದ್ರೆ. ಇಲ್ಲ ಹಾಗೆ ನಿಲ್ಸ್ಕೊತೀರಿ ಅಂದರೂ ಸರಿ. ನಮಗೆ ಉತ್ತರದಲ್ಲಿ ಮತ್ತೆ ಉತ್ತರದಲ್ಲಿ ಎಲ್ಲಿ ನಿಲ್ಲಿಸ್ಬೇಕಪ್ಪ? ದೇವಮೂಲೆಯಲ್ಲಿ ನಿಲ್ಸಂಗಿಲ್ಲ. ಎಲ್ಲಿ ನಿಲ್ಲಿಸ್ಬೇಕು? ವಾಯುವ್ಯದಲ್ಲಿ ನಿಲ್ಸ್ಕೊಂಬಿಡಿ. ಕ್ಲಿಯರು ನೋಡ್ರಿ, ವಾಯುವ್ಯದಲ್ಲಿ ನಿಲ್ಸ್ಕೊಂಡ್ರೆ ಪಶ್ಚಿಮ ವಾಯುವ್ಯನೂ ಆಯಿತು, ಉತ್ತರ ವಾಯುವ್ಯನೂ ಆಯಿತು. ನಮ್ಗೆ ಪಶ್ಚಿಮ ವಾಯುವ್ಯದಲ್ಲಿ ಭಾರ ಹಾಕ್ಬೋದು. ಇಲ್ಲಿ ನಿಲ್ಸಿದ್ರೆ ಮತ್ತೆ ಇಲ್ಲಿ ಏನಿರುತ್ತೆ ಅದು ನಮ್ಮ ಹತ್ರ ಜಾಸ್ತಿ ಆಗ್ತಾ ಇರ್ತದೆ. ಪೂರ್ವದ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಉತ್ತರದಲ್ಲಿ ಖಾಲಿ ಬಿಟ್ಕೊಂಡು ಪಾರ್ಕಿಂಗ್ ಮಾಡ್ಕೊಂಡ್ರೆ ತುಂಬ ನಿಮಗೆ ಅನುಕೂಲವಾಗಿರುತ್ತೆ. ಇದು ಪೂರ್ವದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆಗೆ. ಈಗ ಪೂರ್ವದ ರೋಡ್ ಫೇಸಿಂಗ್ ಇರೋದು ತಿಳ್ಕೊಂಡ್ರೆ, ಈಗ ಉತ್ತರದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ಕಾರ್ ಪಾರ್ಕಿಂಗ್ ಎಲ್ಲಿ ಮಾಡ್ಬೋದು? ಆಲ್ಮೋಸ್ಟ್ ನಾನು ಆಗಲೇ ಹೇಳ್ದಾಗೆ ನೋಡ್ರಿ, ಉತ್ತರದಲ್ಲಿ ರೋಡ್ ಬರುತ್ತೆ, ಉತ್ತರದಿಂದ ನಮ್ಮ ಮನೆ ಒಳಗಡೆಗೆ ಗಾಳಿ ಬೆಳಕು ಚೆನ್ನಾಗಿ ಬರ್ತಾ ಇದೆ. ಈಗ ನಮಗೆ ಉತ್ತರದಿಂದ ಕ್ಲಿಯರ್ ಆಯಿತು, ಇನ್ನು ಪೂರ್ವದಿಂದ ಗಾಳಿ ಬೆಳಕು ಬರಬೇಕು. ಪೂರ್ವದಿಂದ ಗಾಳಿ ಬೆಳಕು ಬರಬೇಕಂದ್ರೆ ಪಕ್ಕದಲ್ಲಿ ಒಂದು ಮನೆ ಇರುತ್ತೆ, ಅಡ್ಡ ಇರುತ್ತೆ. ಅವಾಗ ನಾವೇನು ಮಾಡ್ಕೊಬೋದು, ಈ ಕಾರ್ ಪಾರ್ಕಿಂಗು ಪೂರ್ವದಲ್ಲಿ ಮಾಡ್ಕೊಂಡ್ರೆ ಆವಾಗ ನಮಗೆ ಉತ್ತರನೂ ಓಪನ್ ಆಯಿತು, ಪೂರ್ವನೂ ಓಪನ್ ಆಯಿತು. ಉತ್ತರದಲ್ಲಿ ಖಾಲಿ ಜಾಗ ರೋಡ್ ಇದೆ, ಪೂರ್ವದಲ್ಲಿ ನಾವೇ ಬಿಟ್ಕೊಂಡ್ರಿ. ಈಗ ಎಲ್ಲರೂ ನಾರ್ತ್ ಈಸ್ಟ್ ಕಾರ್ನರು, ಪೂರ್ವದ ಬಾ ಬಾಗಿಲಿರೋ ಅಂಥ ಸೈಟು, ಉತ್ತರದ ಬಾಗಿಲಿರೋ ಅಂಥ ಸೈಟು ಬೇಕು ಅನ್ನೋದೇನಕ್ಕೆ ಅಂದರೆ ಈಗ ಈ ಜಾಗನ ಉಳ್ಸೋದಕ್ಕೋಸ್ಕರ ನಾವು ಅದಕ್ಕೇನು ಮಾಡ್ತೀರಿ, ಆಗಲೇ ಹೇಳ್ದಂಗೆ ಪೂರ್ವದ ರೋಡ್ ಫೇಸಿಂಗ್ಗೆ ಉತ್ತರದಲ್ಲಿ ಪಾರ್ಕಿಂಗ್ ಮಾಡೋಣ, ಉತ್ತರದಲ್ಲಿರ್ತಕ್ಕಂಥ ಸೈಟ್ಗೆ ನಾವು ಪೂರ್ವದಲ್ಲಿ ಖಾಲಿ ಬಿಟ್ಕೊಂಬಿಟ್ರೆ ಒಂದು ಆರರಿಂದ ಎಂಟು ಅಡಿ ಆರೋಗ್ಯ ಗ್ರೋತು, ಗಂಡು ಮಕ್ಕಳು ಒಳ್ಳೆ ಹೆಸರು ಮಾಡ್ತಾರೆ ಪೂರ್ವ ಖಾಲಿ ಬಿಡ್ತು ಅಂದರೆ. ಆಗಿದ್ರು ನಮ್ಗೆ ರೋಡ್ ಇಲ್ಲ, ಪಾರ್ಕಿಂಗ್ನ ನಾವು ಪೂರ್ವದಲ್ಲಿ ಮಾಡಿಬಿಟ್ರೆ ನಮಗೆ ಪೂರ್ವ ಓಪನ್ ಆದಂಗೆ ಆಗೋಯ್ತು, ಒಂದು ರೋಡೇ ರೋಡ್ ಥರನೇ ಸಿಕ್ಬಿಡುತ್ತೆ ನಮಗೆ. ಹಾಗಾಗಿ ಪೂರ್ವ ಪೂರ್ವದಲ್ಲಿ ಪೂರ್ವ ಈಶಾನ್ಯದಲ್ಲಿ ಕಾರ್ ಪಾರ್ಕಿಂಗ್ ಮಾಡಬಾರ್ದು, ಭಾರ ಬೀಳುತ್ತೆ. ಪೂರ್ವ ಆಗ್ನೇಯದಲ್ಲಿ ನಾವು ಕಾರ್ ಪಾರ್ಕಿಂಗ್ ಮಾಡಿದ್ರೆ ತುಂಬ ಅನುಕೂಲವಾಗಿರುತ್ತೆ. ನೋಡ್ರಿ, ದಕ್ಷಿಣದಲ್ಲಿ ಭಾರ ಬಿದ್ದಾಗ ಆಯಿತು ನಮಗೆ, ಪೂರ್ವ ಆಗಲಿ ಪೂರ್ವ ಈಶಾನ್ಯದಾಗಲಿ ಭಾರ ಭಾರ ಬೀಳಲ್ಲ. ಎಲ್ಲಿ ಬಿತ್ತೋ ದಕ್ಷಿಣದಲ್ಲಿ ಬಿದ್ದಾಗುತ್ತೆ. ಹಾಗಾಗಿ ಉತ್ತರದ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಪೂರ್ವದಲ್ಲಿ ಪಾರ್ಕಿಂಗ್ ಮಾಡ್ಕೊಂಡ್ರೆ ಅವ್ರಿಗೆ ಈ ಪಂಚಭೂತಗಳು ಆಗ ಸಪೋರ್ಟ್ ಮಾಡ್ತವೆ, ಒಂದಕ್ಕೊಂದು ನಿಮಗೆ ಒಳ್ಳೆ ಬಲ ಸಿಗುತ್ತೆ. ಈಗ ನಮಗೆ ಉತ್ತರದಾಯಿತು, ನಮಗೆ ಚಾಲೆಂಜ್ ಏನಪ್ಪ ಅಂದರೆ ಪಶ್ಚಿಮ ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥವೇ ಚಾಲೆಂಜು. ಈಗ ಅವನು ತಿಳ್ಕೊಳ್ಳೋಣ. ನೆಕ್ಸ್ಟು ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಕಾರ್ ಪಾರ್ಕಿಂಗ್ ಯಾವ ರೀತಿ ಮಾಡ್ಕೊಬೇಕು. ಎಲ್ಲರೂ ಈ ಪಶ್ಚಿಮದವರು ಮತ್ತು ದಕ್ಷಿಣದವರು ತಪ್ಪು ತುಂಬ ಮಾಡ್ತಾಯಿದ್ದೀರಾ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಯಾವ ರೀತಿ ಮಾಡ್ತೀರಾ ಅಂದರೆ ನೋಡಿರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಇಲ್ಲಿ ಕಟ್ ಮಾಡಿಬಿಡ್ತೀರಾ ನೀವು, ಇದು ಮನೆ ಮಾಡಿಬಿಡ್ತೀರಾ, ಇದು ಪಾರ್ಕಿಂಗ್ ಮಾಡ್ತೀರಾ. ನೋಡ್ರಿ, ಇದು ಪಾರ್ಕಿಂಗ್ ಪಶ್ಚಿಮ ಪೂರ್ತಿ ಖಾಲಿ ಬಿತ್ತು, ಪೂರ್ವ ಮತ್ತು ಉತ್ತರ ದಕ್ಷಿಣ ಇದು ಪೂರ್ತಿ ಮುಂದಕ್ಕೆ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಭಾರ ಬಿತ್ತು. ಅವಾಗ ಏನಾಗುತ್ತೆ, ಪೂರ್ವ ಪೂರ್ತಿ ಭಾರ ಆಯಿತು, ಪಶ್ಚಿಮ ಪೂರ್ತಿ ಪಾರ್ಕಿಂಗ್, ಇಲ್ಲಿ ವೆಯ್ಟ್ ಕಡಿಮೆ ಆಯಿತು. ಯಾವಾಗ ವೆಯ್ಟ್ ಕಡಿಮೆ ಆಗುತ್ತೆ ಪಶ್ಚಿಮದಲ್ಲಿ, ಆವಾಗ ಈ ಮನೆ ಯಜಮಾನರು ಮತ್ತು ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳು ಯಾವ ಏಜರನ ಇರ್ಬೋದು, ಅವ್ರ ಬೆಳವಣಿಗೆ ಕುಂಠಿತ ಆಗ್ತಾ ಹೋಗುತ್ತೆ.
ಪಶ್ಚಿಮದಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಇಲ್ಲಿಂದ ಈ ಕಡೆ ಪೂರ್ವದಿಂದ ಪಶ್ಚಿಮದಿಂದ ಪೂರ್ವಕ್ಕೆ ಹತ್ತೀರಿ, ಅಲ್ಲೇ ನಿಮ್ದು ಎಲ್ಲ ಎನರ್ಜಿ ಹೊರಟೋಯ್ತು. ಇಲ್ಲಿ ಈ ಥರ ಪಾರ್ಕಿಂಗ್ ಯಾರ್ಯಾರು ಮಾಡಿರ್ತೀರ ಪಶ್ಚಿಮದಲ್ಲಿ ಪೂರ್ವಕ್ಕೆ ಮನೆ ಕಟ್ಕೊಂಡು, ಇವ್ರು ಯಾರೂ ದುಡ್ಡು ಉಳ್ಸೋಕ್ಕಾಗಲ್ಲ, ಒಂದು ರೂಪಾಯಿ ಉಳ್ಸಲ್ಲ, ಅವ್ರ ಹತ್ರ ದುಡ್ಡು ನಿಲ್ಲೋದೇ ಇಲ್ಲ. ಹಾಗಾಗಿ ಇದನ್ನು ಯಾವ ರೀತಿ ಮಾಡ್ಬೋದಪ್ಪ ಅಂದರೆ, ನೋಡಿ, ದಕ್ಷಿಣಕ್ಕೆ ಮನೆ ಮಾಡಿ, ಉತ್ತರ ಪೂರ್ತಿ ಪಾರ್ಕಿಂಗ್ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬರುತ್ತೆ ವಾಸ್ತುಗೆ. ನಿಮ್ಮ ಕಣ್ಣೆದುರಿಗಿದೆ, ನಿಮಗೆ ಆಶ್ಚರ್ಯ ಆಗ್ಬಿಡುತ್ತೆ, ಹೌದಲ್ವಾ ಈ ಥರ ಮಾಡ್ಬೋದಾಗಿತ್ತು ಅಂತ. ನೋಡಿ, ದಕ್ಷಿಣ ಪೂರ್ತಿ ಮನೆ ಮಾಡಿ, ಉತ್ತರ ಈಶಾನ್ಯದಲ್ಲಿ ಮೇನ್ ಡೋರ್ ಕೊಟ್ಟು ಇದನ್ನ ಒಳಗಡೆ ಏನೇನು ಬರಬೇಕು ಅದನ್ನು ಅಳವಡಿಸ್ಕೊಂಡ್ರೆ ಉತ್ತರ ಪೂರ್ತಿ ಖಾಲಿ ಬಿತ್ತು. ನೋಡಿ, ಇಲ್ಲಿ ಒಳಗಡೆ ಬಂದ ತಕ್ಷಣ ಈಶಾನ್ಯದಲ್ಲಿ ಕಾರ್ ನಿಲ್ಲಿಸ್ತೀರಾ, ವಾಯುವ್ಯದಲ್ಲಿ ನಿಲ್ಲಿಸಿದ್ರೆ ನಮಗಿದು ಪಶ್ಚಿಮನೂ ಆಗುತ್ತೆ ಉತ್ತರನೂ ಆಗುತ್ತೆ, ನಮಗೆ ಪೂರ್ತಿ ಉತ್ತರ ಖಾಲಿ ಬೀಳುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಬೇಕು. ಎಲ್ಲರೂ ಪಶ್ಚಿಮದಲ್ಲೇ ಪೂರ್ತಿ ಪಾರ್ಕಿಂಗ್ ಕೊಡ್ತಾ ಇದ್ದೀರಾ, ತಪ್ಪದು. ಉತ್ತರ ಪೂರ್ತಿ ಖಾಲಿ ಬಿಟ್ಕೊಳ್ಳಿ, ದಕ್ಷಿಣದಲ್ಲಿ ಮನೆ ಕಟ್ಟಿ, ಮೇಲೆ ಫ್ಲೋರ್ಗೆ ಹೋದಾಗ ಪೂರ್ತಿ ಬರುತ್ತೆ, ಅವಾಗ ನಮಗೇನು ತೊಂದರೆ ಇಲ್ಲ. ನೀವು ಫಸ್ಟ್ ಎಲ್ಲ ಕೆಡ್ಸ್ಕೊತಾ ಇರೋದೇ ಗ್ರೌಂಡ್ ಫ್ಲೋರ್, ಮೂಲ ಎಲ್ಲಿ ಗ್ರೌಂಡಲ್ಲಿ ಇರಬೇಕು ಬಲ. ಇಲ್ಲಿ ಬಲ ಇದ್ದರೆ ನಿಮ್ಮ ಮೇಲೆ ಹೋದಂಗೆಲ್ಲ ನಿಮ್ಗೆ ತುಂಬ ಅನುಕೂಲವಾಗಿರುತ್ತೆ. ಈಗ ದಕ್ಷಿಣ ರೋಡ್ ಫೇಸಿಂಗ್ ಬಂದವರು ಯಾವ ರೀತಿ ಪಾರ್ಕಿಂಗ್ ಮಾಡ್ಕೊಬೋದು ಅಂತ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ನೋಡ್ರಿ, ದಕ್ಷಿಣ ರೋಡ್ ಬಂದಾಗ ನಮಗೆ ಈ ರೋಡಿಂದ ಮನೇನ ಹೈಟ್ ಮಾಡ್ಕೊತೀರಿ, ಪಾಯನ ಹೈಟ್ ಮಾಡಬಾರ್ದು. ಯಾಕೆ ಅಂದರೆ ಉತ್ತರ ಕತ್ತದಂಗೆ ಆಗುತ್ತೆ, ಉತ್ತರ ಕತ್ತಬಾರ್ದು ಮತ್ತು ಉತ್ತರದಿಂದ ದಕ್ಷಿಣಕ್ಕೆ ಇಳಿಬಾರ್ದು, ಎರಡೂ ರಾಂಗ್ ಮಾಡ್ಕೊತೀರ, ಮೂರು ಅಡಿ ಹೈಟ್ ಮಾಡ್ತೀರಾ. ಯಾವಾಗ ದಕ್ಷಿಣ ಹೈಟ್ ಆಯಿತೋ ಆವಾಗ ನಿಮ್ಗೆ ಎನರ್ಜಿ ಎಲ್ಲ ಇಲ್ಲೇ ಹೊರಟೋಗ್ಬಿಡುತ್ತೆ. ನೆಕ್ಸ್ಟು ನಾನು ಇವತ್ತು ಬರೀ ಕಾರ್ ಪಾರ್ಕಿಂಗ್ ಮಾತ್ರ ಮಾತಾಡ್ತೀನಿ. ಕಾರ್ ಪಾರ್ಕಿಂಗ್ ಏನು ಮಾಡ್ತಾರೆ, ದಕ್ಷಿಣ ಪೂರ್ತಿ ಈ ಥರ ಮಾಡಿಬಿಡ್ತಾರೆ. ನೋಡಿ, ದಕ್ಷಿಣ ಪೂರ್ತಿ ಇದು ಖಾಲಿ ಬಿಡ್ತಾರೆ, ಪಾರ್ಕಿಂಗ್ ಮಾಡ್ತಾರೆ, ಇಲ್ಲಿ ಬಿಲ್ಡಿಂಗ್ ಬರುತ್ತೆ, ಮನೆ ಬರುತ್ತೆ. ನಮ್ಗೇನಾಯ್ತು ಅವಾಗ, ನಾರ್ತ್ ಪೂರ್ತಿ ಭಾರ ಬಿತ್ತು. ಕುಬೇರ ಎಲ್ಲಿಂದ ಬರ್ತಾನೆ ಒಳಗಡೆ, ಬರೋದೇ ಇಲ್ಲ. ಈ ಮನೆ ಇಲ್ಲ ಅಂದರೆ ಇನ್ನೊಂದು ಮನೆ ಐತೆ, ನಾನು ಹೋಗ್ತೀನಿ ಅಂತ ಹೋಗ್ತಾನೆ. ನಾವು ಯಾವತ್ತೂ ಅಷ್ಟೇ ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಮನೆ ಇರಬೇಕು, ಉತ್ತರದಲ್ಲಿ ಪೂರ್ವದಲ್ಲಿ ಖಾಲಿ ಜಾಗ ಇರಬೇಕು. ಆವಾಗ ನಮಗೆ ನೀವು ಎಷ್ಟು ಪಾಸಿಟಿವ್ ಆಗಿರುತ್ತೆ ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರ್ತೀರ. ಈ ದಕ್ಷಿಣದಲ್ಲಿ ಖಾಲಿ ಬಿಡೋ ಬದಲು ನೋಡ್ರಿ, ದಕ್ಷಿಣ ಆಗ್ನೇಯದಿಂದ ಎಂಟ್ರಿ ಆಗಲಿ, ಇದು ಪೂರ್ತಿ ಪೂರ್ವ ಪೂರ್ತಿ ಖಾಲಿ ಬಿಡ್ರಿ. ನೋಡ್ರಿ, ಪೂರ್ವ ಈಶಾನ್ಯ ಉತ್ತರ ಅರ್ಧ ಭಾಗ ಪೂರ್ತಿ ಖಾಲಿ ಬಂತು. ಈ ಕಡೆ ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಮನೆ ಬರೋ ಥರ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ. ಭಾರ ಎಲ್ಲಿ ಬಿತ್ತು ನಮ್ಮ ಬೆನ್ನಿಂದೆ ಅಂದರೆ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಭಾರ ಬಿತ್ತು. ಭಾರ ಎಲ್ಲಿ ಬಿದ್ದಿಲ್ಲ ಹೇಳಿ, ಉತ್ತರ ಮತ್ತು ಪೂರ್ವದಲ್ಲಿ ಭಾರ ಬಿದ್ದಿಲ್ಲ. ಈಗ ಎಷ್ಟು ಚೆನ್ನಾಗಿದೆ ಪಾರ್ಕಿಂಗು, ಎಷ್ಟು ಚೆನ್ನಾಗಿರೋದನ್ನ ಎಷ್ಟು ಚೆನ್ನಾಗಿ ಕೆಡ್ಸ್ಕೊತಾರೆ ಜನ ಅಂದರೆ ಅಲ್ಲಿ ಹೋದ್ರೇ ನಮಗೆ ನಗು ಬರ್ತಾ ಇರುತ್ತೆ. ಈ ಥರ ಎಲ್ಲ ಮಾಡಬಾರ್ದು ನೀವು. ಈಗ ನಿಮಗೆ ಕಾರ್ ಪಾರ್ಕಿಂಗು ಯಾವ ರೋಡ್ ಫೇಸಿಂಗ್ ಬಂದರೆ ಎಲ್ಲಿ ಬರಬೇಕು ಅಂತ ಗೊತ್ತಾಯಿತು. ನಾನು ಎಲ್ಲ ವೀಡಿಯೋದಂಗೆ ಹೇಳ್ದಂಗೆ ಈಗಲೂ ಹೇಳ್ತಾ ಇದ್ದೀನಿ.
ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಟಿವರಲ್ಲಿ ಯಾರು ಮನೆ ಕಟ್ತಾ ಇದ್ದಾರೆ ಅವ್ರಿಗೆ ಶೇರ್ ಮಾಡಿಬಿಡಿ. ನನಗೆ ಸುಮಾರು ಜನ ಫೋನ್ ಮಾಡ್ತಾರೆ, ಸರ್ ನಮ್ಮ ಫ್ರೆಂಡು ಇಂಥವ್ರು ಕಳಿಸಿದ್ರು ಅಂತ. ಅವ್ರು ಯಾರು ಅಂದರೆ ನನಗೆ ಗೊತ್ತಿಲ್ಲ. ನೋಡಿ, ಈ ವಿಡಿಯೋ ನೋಡ್ತಾ ಇರೋದು ನೀವೇ, ಏನೋ ಅಭಿಮಾನಿ ದೇವರುಗಳು ನೀವು. ನಿಮ್ಮ ರಿಲೇಟಿವಲ್ಲಿ ಕಳಿಸಿ, ಮನೆ ಕಟ್ತಾ ಇದ್ದಾರೆ ಅವ್ರಿಗೊಂದು ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ, ಅವ್ರಿಗೆ ಎಷ್ಟೋ ಅನುಕೂಲ ಆಗುತ್ತೆ ನಿಮ್ಮಿಂದ. ನಾವು ಅವ್ರಿಗೆ ಏನು ಹಣಕಾಸಿನ ಸಹಾಯನೇ ಮಾಡಬೇಕಂತಿಲ್ಲ, ಒಂದು ಒಳ್ಳೆ ಮೆಸೇಜ್ ಕೊಟ್ಟರೆ ಅಮೌಂಟ್ ಯಾರು ಬೇಕಾದರೂ ಕೊಡ್ತಾರೆ. ಈ ಥರ ವಿಷಯಗಳು ಸಿಗೋದು ತುಂಬ ಅಪರೂಪ. ಮನೆ ಕಟ್ತಾ ಇರೋರಿಗೆ ಶೇರ್ ಮಾಡಿ, ಅವ್ರಿಗೆ ಚೆನ್ನಾಗಾಯಿತು ಅಂದರೆ ಅದರಲ್ಲಿ ನಿಮಗೂ ಒಂದಷ್ಟು ಪಾಸಿಟಿವ್ ಎನರ್ಜಿ ಬರುತ್ತೆ, ನನಗೂ ಸ್ವಲ್ಪ ಬರುತ್ತೆ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅವರು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿ ಯಾರೆಲ್ಲ ಏನೇನು ಚೇಂಜಸ್ ಮಾಡ್ಕೊತಾ ಇದ್ದೀರಾ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕೊಡಿ. ನನಗೂ ಆವಾಗ ಸ್ವಲ್ಪ ಖುಷಿ ಇರುತ್ತೆ, ನನ್ನ ವಿಡಿಯೋ ನೋಡಿ ಯಾರೋ ಒಂದು ಒಂದಿಬ್ಬರಿಗೆ ಅನುಕೂಲ ಆಗಿದೆಯಪ್ಪ ಅಂತ ನಾನು ಸಂತೋಷ ಪಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.